ಕೆಲಸ ಮಾಡಿಸ್ಕೋಬೇಕು, ಸರ್ಕಾರದ ಕೆಲಸಗಳನ್ನ ಮಾಡಿಸ್ಕೋಬೇಕು, ಕಾನೂನು ಪ್ರಕಾರ ಮಾಡಿಸ್ಕೋಬೇಕು ಅಂತ ನೋಡ್ಬೇಕು. ಅದನ್ನ ಬಿಟ್ಟು ಇವರ ಅನುಕೂಲ ಏನಿದೆ ಅದನ್ನ ಮಾಡ್ಲಿಲ್ಲ ಅಂದಾಗ ಇವ್ರು ಮಾತಾಡ್ತಕ್ಕಂಥದ್ದನ್ನ. ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದು ಕಾಂಗ್ರೆಸ್ ಕೃಪಾ ಕಟಾಕ್ಷ, ಮೊದಲು ಮುಖ್ಯಮಂತ್ರಿ ಕುಮಾರಸ್ವಾಮಿ ಆಗಿದ್ದು ಬಿಜೆಪಿ ಕೃಪಾ ಕಟಾಕ್ಷ, ರೇವಣ್ಣ ಮಂತ್ರಿ ಆಗಿದ್ದು ಬಿಜೆಪಿ ಕಾಂಗ್ರೆಸ್ ಕೃಪಾ ಕಟಾಕ್ಷ. ಯಾವತ್ತು ನೂರ ಮೂವತ್ತೊಂದು ಸೀಟು ಜೆಡಿಎಸ್ ಗೆದ್ದಿದೆ, ನಾವು ಒಂದ್ ಒಂದೇ ಸಲ ನಾವು ಮಂತ್ರಿ ಆಗಿದ್ದೀವಿ, ಮುಖ್ಯಮಂತ್ರಿ ಆಗಿದ್ದೀವಿ ಅಂತ ಹೇಳಿರೋ ದಿನ ಯಾವ್ದಿದೆ? ಅಡ್ಜಸ್ಟ್ಮೆಂಟ್ ರಾಜಕಾರಣದಲ್ಲಿ ನಿಶಿಮ್ರು ಅವ್ರ ವೈಯಕ್ತಿಕ ವಿಚಾರ. ಬಟ್ ಆದ್ರೆ ನಮ್ಮ ಪಕ್ಷದ ಬಗ್ಗೆ ನಾವು ಸೇರೋದ್ರಿಂದ ಕರೆಯಕ್ ಹೋಗಿದೀವ ನಾವು ನಾವು ಯಾರು ಕರೆಯಕ್ ಹೋಗಿಲ್ಲ. ಕುಮಾರಸ್ವಾಮಿಗಳು ನಮ್ಮ ಪಾರ್ಟಿ ಬಗ್ಗೆ ಮೃದು ಧೋರಣೆ ತೋರಿಸಿ ಮಾತಾಡ್ತಾ ಇದ್ದಾರೆ, ಅವ್ರ ವೈಯಕ್ತಿಕ ವಿಚಾರ. ಖುಷಿ ನಮ್ಗೆ, ನಮ್ಮ ಪಾರ್ಟಿ ಬಗ್ಗೆ ಮಾತಾಡ್ತಾರೆ ಅಂದ್ರೆ ನಮ್ಮ ಪಾರ್ಟಿ ಬಗ್ಗೆ ಇದ್ದಾರೆ ಅಂದ್ರೆ ಇರ್ಲಿ ಬಿಡಿ, ನಮ್ಗೆ ನಮಗೂ. ಸೊ ಅದನ್ನ ಹೇಳಬೇಕು ಅಂತ ಅನಿಸ್ತು. ಬಟ್ ರೇವಣ್ಣ ಅವರಿಗೆ ಒಂದು ಮಾತು ಇಷ್ಟೇ, ರಾಜಕಾರಣದಲ್ಲಿ ನೀವು ಶಾಶ್ವತವಲ್ಲ, ನಾವು ಶಾಶ್ವತವಲ್ಲ. ಅಧಿಕಾರಿಗಳನ್ನ ಗೌರವದಿಂದ ಮಾತಾಡಿಸಿ, ರಾಜಕಾರಣಿಗಳು ಯಾರೇ ಹುದ್ದೆ ಇರಲಿ ಅವ್ರನ್ನು ಗೌರವದಿಂದ ಮಾತಾಡಿಸಿ. ಅವನು ನನಗಿಂತ ನಾನು ಮೊದಲಾಗಿದ್ದೀನಿ, ಅವನು ಇನ್ನೊಬ್ಬ ಎಂ ಎಲ್ ಎ, ಅವ್ನು ಸರಿ ಇಲ್ಲ, ಅವ್ನು ಬಿಜೆಪಿ ಅನ್ನುವಂತ ಮಾತಾಡ್ತಕ್ಕಂಥದ್ದನ್ನ ಬಿಡೋದನ್ನ ಕಲ್ತ್ಕೋಬೇಕು. ಅವ್ರು ಹೇಳ್ತಾರೆ, ನಾವು ದೇವೇಗೌಡರು ಬದುಕಿರೋವರೆಗೂ ನಾವು ಯಾವುದೇ ಯಾವುದೇ ಇಲ್ಲ, ಬದುಕಿರೋ ಅಂದ್ರೆ ಒಪ್ಕೊಂಡಂಗೆ ಆಯ್ತಲ್ಲ ಅವರೇ. ರಾಜಕೀಯವಾಗಿ ಅವ್ರ ಅಪ್ಪನ ಅವ್ರ ಅಪ್ಪನ ಬಗ್ಗೆ ಅವರೇ ಹೇಳಿದ್ರು, ಆ ಸ್ಟೇಟ್ಮೆಂಟ್ ಅಲ್ಲಿ ನಾನು ನೋಡಿದೆ, ದೇವೇಗೌಡರು ಬದುಕಿರೋವರೆಗೂ ಯಾವುದೇ ಆದಂತ ಇದಾಗೋದಿಲ್ಲ ಅಂತ ಹೇಳಿ. ಬಹುಶಃ ನನಗೆ ಅನಿಸ್ತದೆ ಇವರು ಹತಾಶರಾಗಿ ಇವರ ಅನುಕೂಲಕ್ಕೆ ಅಧಿಕಾರಿಗಳು ಬೈಯೋದು, ಆಮೇಲೆ ಪಕ್ಷವನ್ನ ಇದು ಮಾಡ್ತಕ್ಕಂಥದ್ದು. ಅವ್ರ ನೈತಿಕ ಹೊಣೆ ಇದ್ರೆ, ಅವ್ರ ಗೌರವಸ್ಥರಾಗಿದ್ರೆ, ಮೋದಿಯವರು ಪ್ರಧಾನಮಂತ್ರಿ ಆದಾಗಲೇ ಬಿಟ್ಟೋಯ್ತೀನಿ, ದೇಶ ಬಿಟ್ಟೋಯ್ತೀನಿ ಅಂತ ಅವರಂದಿದ್ರು, ಇವರು ರಿಟೈರ್ಡ್ ಆಯ್ತೀನಿ ಅಂತಿದ್ರು, ಇನ್ನೂ ಯಾಕಾಗಿಲ್ಲಪ್ಪ ಅಂತ ನನ್ನ ಪ್ರಶ್ನೆ.